ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡಿ, ಇವತ್ತು ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡ್ಕೊಂಡು ಹೊರಟಿದ್ದೀವಿ. ಎಲ್ಲಿಗಪ್ಪ ಅಂದರೆ ಮೈಸೂರಿಗೆ ಹೊರಟಿದ್ದೀವಿ. ಮೈಸೂರಿಗೆ ಹೋದಾದಮೇಲೆ ಇವಾಗ ಕಾಫಿ ಟೀ ಎಲ್ಲ ಮುಗಿಸ್ಕೊಂಡು ಇವಾಗ ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀವಿ. ನೋಡಿ ಫ್ರೆಂಡ್ಸ್, ನಡ್ಕೊಂಡು ಹಂಗೆ ಹೋಗ್ತಾ ಇರಬೇಕಾದ್ರೆ ಇಲ್ಲಿ ಗಾಜಿನ ಮನೆ ನೋಡ್ಕೊಂಡು ಹಾಗೇ ಮುಂದೆ ಹೋಗ್ತಾ ಇದ್ದೀವಿ. ನಾವು ಹೋಗ್ತಾ ಇರೋದು ಚಾಮುಂಡಿ ಬೆಟ್ಟಕ್ಕೆ. ನೋಡಿ, ತುಂಬ ರಶ್ಶು. ನಾವು ಹೋಗ್ತಾ ಇದ್ದು ಶನಿವಾರ ದಿನ ಹೋಗಿರೋದ್ರಿಂದ ತುಂಬ ರಶ್ಶು, ಸಿಕ್ಕಾಪಟ್ಟೆ ಜನ ಇದ್ದರು. ಕ್ಯೂ ಅಂತೂ ಎಷ್ಟು ಕ್ಯೂ ಇತ್ತು ಅಂದರೆ ತುಂಬ ಕ್ಯೂ ಇತ್ತು. ಅದರೊಳಗಂತೂ ನೂರು ರೂಪಾಯಿ ಟಿಕೆಟು, ಐನೂರು ರೂಪಾಯಿ ಟಿಕೆಟದಂತೂ ಫುಲ್ ತುಂಬಿತ್ತು. ನಾವು ಹೋಗಿದ್ದು ಫ್ರೀ ದರ್ಶನಕ್ಕೆ ಹೋಗಿದ್ದು. ಫ್ರೀ ದರ್ಶನದಲ್ಲಿ ಒಂದು ಸ್ವಲ್ಪ ಜನ ಕಮ್ಮಿ ಇದ್ದರು. ಕಮ್ಮಿ ಇರೋದ್ರಿಂದ ನಾವು ಬೇಗ ಎಷ್ಟು ಒಂದು ಎರಡು ಅವರಿಂದ ಎರಡೂವರೆ ಅವರಿಗೆಲ್ಲ ಒಳಗ ಆ ಒಳಗಡೆ ದೇವ್ರ ದರ್ಶನ ಮಾಡ್ಕೊಂಡು ಆಚೆಗೆ ಬಂದು ನೋಡಿ, ತಾಯಿ ಶ್ರೀ ಚಾಮುಂಡೇಶ್ವರಿ ಎಲ್ರಿಗೂ ಒಳ್ಳೇದು ಮಾಡಲಿ, ಕಾಪಾಡಲಿ ಅಂತ ಬೇಡ್ಕೊತಾ ಇದ್ದೀನಿ. ನೀವು ಬೇಡ್ಕೊಳ್ಳಿ ಫ್ರೆಂಡ್ಸ್, ಎಲ್ಲ ಚೆನ್ನಾಗಿರಲಿ ಅಂತ. ನೋಡಿ, ಇವಾಗ ಚಾಮುಂಡಿ ಬೆಟ್ಟದಿಂದ ಹೊರಗಡೆ ಇವಾಗ ಮುಗಿಸ್ಕೊಂಬಂದು ನೋಡಿ ಎಷ್ಟು ತುಂಬ ರಶ್ ಇತ್ತು. ಹೊರಗಡೆ ಬಂದು ಹಾಗೆ ಕೂತಿದ್ದು. ಕೂತಾದ್ಮೇಲೆ ನೋಡಿ ಇವಾಗ ಫೋಟೋ ಎಲ್ಲ ನೀಟಾಗಿ ನಾವೆಲ್ಲ ನಮ್ಮ ಫ್ರೆಂಡು ನಾವು ಎಲ್ಲ ಹೋಗಿದ್ದು ತಗೋತಾ ಇದ್ದು. ಫೋಟೋ ಎಲ್ಲ ತಗೊಂಡಾದ್ಮೇಲೆ ದರ್ಶನ ಎಲ್ಲ ಆಯಿತು. ಏನಪ್ಪ ಮಾಡುವುದು ಇವಾಗ ಅಂತ ನಿಂತಿದ್ದು. ಅಲ್ಲಿ ಊಟಕ್ಕೆ ಊಟಕ್ಕೆ ಹೋಗೋಣ ಅಂದ್ಬಿಟ್ಟು ಊಟಕ್ಕೆ ನಿಂತಿದ್ದು. ಫುಲ್ಲು ಕ್ಯೂ ಇತ್ತು ಊಟದಲ್ಲಂತೂ. ಈಗ ಎಷ್ಟು ಕ್ಯೂ ಇತ್ತು ಅಂದರೆ ಒಂದು ಅಲ್ಲೇ ಊಟದಿಂದ ಒಂದು ಮೂರು ಅವರ್ ನಾಲ್ಕು ಅವರ್ ಆಗ್ತಿತ್ತು. ಅದಕ್ಕೆ ಬೇಡ, ಟೈಮು ಇಲ್ಲ ಅಂದ್ಬಿಟ್ಟು ನಾವೇನು ಮಾಡಿದ್ವು, ಅಲ್ಲಿ ಫೋಟೋ ಗಿಟೋ ತೊಗೊಂಡು ಮತ್ತು ಅಲ್ಲಿ ಏನು ಬೇಕೋ ಅಲ್ಲೆಲ್ಲ ಶಾಪಿಂಗ್ ಮಾಡ್ಕೊಂಡು ಎಲ್ಲ ಮುಗಿಸ್ಕೊಂಡು ನೀಟಾಗಿ ನೋಡಿ ಇಲ್ಲೆಲ್ಲ ಅಲ್ಲಿ ಪಾಪುಗೆ ಒಂದೆರಡು ಚಾಕ್ಲೇಟ್ ತೊಗೊಂಡು ಈಗ ಇವಾಗ ಹೊರಟು ಬೇರೆ ಕಡೆ ಹೋಗೋಣ ಅಂದ್ಬಿಟ್ಟು. ನೋಡಿ ಚಾಮುಂಡಿ ನೋಡಿ ಎಷ್ಟು ಕ್ಯೂ ಇದೆ ನೋಡಿ, ಅಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ನಾವು ದರ್ಶನ ಮಾಡ್ಕೊ ಬಂದ್ರೂ ಅಲ್ಲಿ ನೋಡಿ ಎಷ್ಟು ಕ್ಯೂ ಇದೆ ಅಂದರೆ ಇದು ಹಂಡ್ರೆಡ್ ರುಪೀಸಿಂದು ಕ್ಯೂ ಅದು. ಫ್ರೀ ದರ್ಶನಕ್ಕಿಂತ ದುಡ್ಡು ಕೊಟ್ಟು ಹೋಗೋರೆ ಜಾಸ್ತಿ ಜನ ಇದ್ದಾರೆ ನೋಡಿ ಫ್ರೆಂಡ್ಸ್. ಇಲ್ಲಿ ಎಷ್ಟು ಜನ ಇದ್ದಾರೆ, ಎಷ್ಟು ಕ್ಯೂ ಇದೆ ಅಂತ, ಸಿಕ್ಕಾಪಟ್ಟೆ ಕ್ಯೂ ಇತ್ತು. ನಾವೆಲ್ಲ ಮುಗಿಸ್ಕೊಂಡು ಇವಾಗ ಅಲ್ಲೊಂದು ಜ್ಯೂಸ್ ಕುಡಿಯೋಣ ಅಂದ್ಬಿಟ್ಟು, ಊಟನಾದರೂ ಮಾಡಲಿಲ್ಲ, ಜ್ಯೂಸ್ ಕುಡಿಯೋಣ ಅಂದ್ಬಿಟ್ಟು ಜ್ಯೂಸ್ ಕುಡಿತಾ ಇದ್ದು. ಜ್ಯೂಸ್ ಎಲ್ಲ ಕುಡ್ದಾದ್ಮೇಲೆ ಲಾಸ್ಟಿಗೆ ನೋಡಿ, ಲಾಸ್ಟಿಗೆ ಮಹಿಷಾಸುರ ಹತ್ರ ಬಂದು ಫೋಟೋ ಎಲ್ಲ ತಕ್ಕೊಂಡು ನೀಟಾಗಿ ಹೊರಡೋಣ ಅಂದ್ಬಿಟ್ಟು ಹೊರಟು ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ತಿಳ್ಕೊತೀನಿ ಫ್ರೆಂಡ್ಸ್. ಮತ್ತು ನಿಮ್ಮ ಫ್ಯಾಮಿಲಿಗೆ ನಿಮ್ಮ ಫ್ಯಾಮಿಲಿಗೆ ಮತ್ತು ನಿಮ್ಮ ಫ್ರೆಂಡಿಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಬೇಕಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಯಾಕೆಂದರೆ ನಾನು ಫಸ್ಟ್ ಯಾವುದೇ ಒಂದು ಫಸ್ಟ್ ವೀಡಿಯೋ ಹಾಕಿದ್ರೂ ನಿಮಗೆ ಬಂದು ಸೇರುತ್ತೆ ಫ್ರೆಂಡ್ಸ್. ನೋಡಿ, ನಮ್ಮ ಅಲ್ಲಿ ಪಾಪುನ ಕರ್ಕೊ ಹೋಗಿದ್ದೆ. ಪಾಪು ಚಾಕ್ಲೇಟ್ ಬೇಕು ಅಂದಾಗ ಚಾಕ್ಲೇಟ್ ಅಂಗಡಿಗೆ ಹೋಗಿ ಚಾಕ್ಲೇಟ್ ತೊಗೊಂಡು ನೋಡಿ, ಮೈಸೂರಲ್ಲಿ Mysore pak famous. Bye friends, bye.